ಆತ್ಮೀಯರಿಗೆ ನಮಸ್ಕಾರಗಳು. ಇವತ್ತು ನೈಸರ್ಗಿಕ ಕೃಷಿ ಬಗ್ಗೆ ಒಂದಿಷ್ಟು ಮಾತುಕತೆಗಳು, ಅದರ ಮೊದಲನೇ ಭಾಗ ಇವತ್ತಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಹಾಗಾಗಿ ನಿಮಗೆಲ್ಲ ಈ ಚರ್ಚೆಗೆ ಸ್ವಾಗತಿಸ್ತಾ ಬಂಧುಗಳೇ, ಇವತ್ತು ಕೃಷಿಗೆ ಮಣ್ಣೇ ಮೂಲವಾಗಿರೋದ್ರಿಂದ ಈ ಮಣ್ಣಿನ ಬಗ್ಗೆ ಮೊದಲು ಮೊದಲನೇ ಮಾತುಕತೆ ಪ್ರಾರಂಭ ಆಗಲಿ. ಇವತ್ತು ಈ ಪಂಚಭೂತಗಳು ಏನು ಈ ಸೃಷ್ಟಿಯಾದವು, ಈ ಪಂಚಭೂತಗಳಲ್ಲಿ ಪ್ರಮುಖವಾದಂಥದ್ದು ಮಣ್ಣು. ಈ ಮಣ್ಣು ಶೇಕಡ ನಮ್ಮ ಜನ ಜಾನುವಾರುಗಳಿಗೆ ಮತ್ತು ಸಸ್ಯ ಪ್ರಭೇದಗಳಿಗೆ ಮೂಲ ಮಣ್ಣೇ ಆಗಿರೋದ್ರಿಂದ ಈ ಮಣ್ಣಿನ ಬಗ್ಗೆ ನಾವು ಹೆಚ್ಚು ಚಿಂತನೆ ಮಾಡೋಂಥ ಅವಶ್ಯಕತೆ ಇವತ್ತಿನ ಸಂದರ್ಭದಲ್ಲಿದೆ. ಕಾರಣ ಯಾಕೆ ಅಂತಂದರೆ, ಇವತ್ತು ರಾಸಾಯನಿಕ ಕೃಷಿ ಹೆಸರಿನಲ್ಲಿ ಮಣ್ಣಿನ ಮೇಲೆ ಆದಂಥ ದಾಳಿ ಇದೆಯಲ್ಲ, ಈ ದಾಳಿ ಇವತ್ತಿನ ಕಾಲಘಟ್ಟದಲ್ಲಿ ಏನಾಗಿದೆ, ಇದು ನಾಶದ ಹಂಚಿಗೆ ಬಂದು ನಿಂತಿದೆ. ಕೃಷಿನೇ ಇವತ್ತು ಬೇಡ ಅನ್ನೋ ಪರಿಸ್ಥಿತಿ ಬಂದೋಗಿದೆ. ಇದಕ್ಕೆ ಕಾರಣ ಏನು ಅಂತಂದರೆ, ರಾಸಾಯನಿಕ ಕೃಷಿಯಲ್ಲಿ ಆದಂಥ ಕೆಟ್ಟ ಪರಿಣಾಮಗಳೇ ಇದಕ್ಕೆ ಮೂಲ ಕಾರಣ. ಇವತ್ತು ನೈಸರ್ಗಿಕ ಕೃಷಿ ಅಥವಾ ಸಾವಯವ ಕೃಷಿ ಅಥವಾ ಪಾರಂಪರಿಕ ಕೃಷಿ ಏನಿತ್ತು ಭಾರತದಲ್ಲಿ, ಇದು ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದ್ದಂಥ ಕೃಷಿ ಇದು. ಅಂಥ ಕೃಷಿನ ಇವತ್ತು ನಾವು ಯಾವುದೋ ಒಂದು ಹುನ್ನಾರಕ್ಕಾಗಿ ಈ ಪರಂಪರೆನೇ ನಾವು ಬಲಿ ಕೊಟ್ಟಿವು. ಆ ಬಲಿ ಕೊಟ್ಟ ಪರಿಣಾಮ ಏನಾಗಿದೆ ಅಂತಂದರೆ, ಇವತ್ತಿನ ಪೀಳಿಗೆ ಅನುಭವಿಸೋಂಥ ಸ್ಥಿತಿ ಬಂದು ಹೋಗಿದೆ. ನೋಡಿ, ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಆದಂಥ ಹಸಿರು ಕ್ರಾಂತಿಯಿಂದ, ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಆದಂಥ ಕ್ಷೀರಕ್ರಾಂತಿ ಪರಿಣಾಮದಿಂದ ಇವತ್ತು ಕೃಷಿ ಬಹಳ ಸಂದಿಗ್ಧ ಸ್ಥಿತಿಗೆ ಮತ್ತು ಇದು ಅವನತಿ ಸ್ಥಿತಿಗೆ ಇವತ್ತು ಬಂದೋಗಿದೆ. ಇಂಥ ಸಂದರ್ಭದಲ್ಲಿ ನಾವು ಮಣ್ಣಿನ ಬಗ್ಗೆ ಒಂದಿಷ್ಟು ಚಿಂತನೆ ಮಾಡೋಂಥ ಅವಶ್ಯಕತೆ ಇದೆ. ಇವತ್ತು ಮಣ್ಣಲ್ಲಿ ಒಂದಡಿ ಪ್ರದೇಶದಲ್ಲಿ ಸುಮಾರು ನಾನ್ನೂರಿಂದ ಎಂಟುನೂರು ಕೋಟಿ ಮೈಕ್ರೋಬ್ಸ್ಗಳು, ಅಂದರೆ ಸೂಕ್ಷ್ಮಾಣು ಜೀವಿಗಳು ವಾಸ ಮಾಡಬೇಕಿತ್ತಲ್ಲ, ಆ ವಾಸ ಮಾಡಬೇಕಿತ್ತು. ಅದ್ರ ಜೊತೆ ಜೊತೆಯಲ್ಲಿ ನೂರಾರು ಜಾತಿಯ ಮಣ್ಣು ಜೀವಿಗಳು ಆ ಮಣ್ಣಲ್ಲಿ ವಾಸ ಮಾಡಬೇಕಿತ್ತು. ಆಮೇಲೆ ಎರೆಹುಳುಗಳು, ಇವತ್ತು ನಮಗೆ ಎರೆಹುಳುನ ನಮ್ಮ ರೈತ ಮಿತ್ರ ಅಂತ ಕರೀತಾರೆ, ನಿಸರ್ಗದ ನೇಗಿಲು ಅಂತ ಕರೀತಾರೆ. ಅವು ಒಂದು ಎಕರೆ ಪ್ರದೇಶದಲ್ಲಿ ಕನಿಷ್ಠ ಎರಡು ಲಕ್ಷ ಎರೆಹುಳುಗಳು ಮಣ್ಣಲ್ಲಿ ಇರಬೇಕಿತ್ತು, ಕೃಷಿ ಮಣ್ಣಲ್ಲಿ. ಆದರೆ ಇವೆಲ್ಲವನ್ನು ಇವತ್ತು ನಾವು ನೋಡೋಕ್ಕಾಗ್ತಾ ಇಲ್ಲ. ಮಣ್ಣು ಜೀವಿಗಳಿಲ್ಲ, ಜೊತೆಯಲ್ಲಿ ಸೂಕ್ಷ್ಮಾಣು ಜೀವಿಗಳಿಲ್ಲ, ಇವನ್ ಎರೆಹುಳುಗಳು ಇವತ್ತು ಸರ್ವನಾಶವಾಗಿ ಹೋಗಿದೆ. ಇದೆಲ್ಲದಕ್ಕೂ ಕಾರಣ ಆಧುನಿಕ ಕೃಷಿನೇ ಅಂಥೇಳಿ ಎಲ್ರಿಗೂ ಗೊತ್ತಿದೆ. ಗೊತ್ತಿದ್ರೂ ಸಹ ಇದನ್ನು ಮತ್ತೆ ನಾವು ಯಾಕೆ ನಿಲ್ಲಿಸಿ ಮತ್ತು ಪಾರಂಪರಿಕ ಕೃಷಿಗೆ ಅಥವಾ ಸಹಜ ಕೃಷಿಗೆ ಅಥವಾ ನೈಸರ್ಗಿಕ ಕೃಷಿಗೆ ಯಾಕೆ ಇಡೀ ನಾಡನ್ನು ಕೊಂಡೊಯ್ಯಬಾರದು ಅನ್ನೋದನ್ನು ಯೋಚನೆ ಮಾಡಬಹುದಾದಂಥ ಅನಿವಾರ್ಯತೆ ಇರೋದ್ರಿಂದ ಇವತ್ತು ನಾವು ಈ ಮಣ್ಣಿನ ಆರೋಗ್ಯದ ಬಗ್ಗೆ ಯೋಚನೆ ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಇವತ್ತು ಒಂದು ಇಂಚು ಮಣ್ಣು ಇವತ್ತು ಅದು ಸೃಷ್ಟಿಯಾಗಬೇಕು ಅಂತಂದರೆ ಐನೂರು ವರ್ಷಗಳು ಬೇಕಾಗುತ್ತೆ. ಇದು ವಿಜ್ಞಾನ ಹೇಳ್ಕೊಟ್ರಂಥ ಮಾತು. ಹಾಗಾಗಿ ಇಷ್ಟು ಮಣ್ಣನ್ನು ಇವತ್ತು ನಾವೇನು ಮಾಡ್ತಾ ಇದ್ದೀವಿ, ಇವತ್ತು ಗಾಳಿಯಿಂದ ಮಣ್ಣು ಕೊಚ್ಚಿ ಹೋಗ್ತಾ ಇದೆ, ನೀರಿನಿಂದ ಕೊಚ್ಚಿ ಹೋಗ್ತಾ ಇದೆ. ಹಾಗಾಗಿ ಅದನ್ನು ತಡೆದು ನಿಲ್ಲಿಸಬೇಕಾಗಿದೆ. ಒಂದು ಅಧ್ಯಯನದ ಪ್ರಕಾರ ಇವತ್ತು ಒಂದು ಎಕರೆ ಪ್ರದೇಶದ ಮಣ್ಣು ಎಷ್ಟು ಹೋಗ್ತಾ ಸವಕಳಿ ಆಗ್ತಾ ಇದೆ ಅಂತಂದರೆ ಹದಿನಾರೂವರೆ ಕ್ವಿಂಟಾಲ್ ಮಣ್ಣು ಒಂದು ವರ್ಷದಲ್ಲಿ ಸವಕಳಿ ಆಗ್ತಾ ಇದೆ. ಹಾಗಾಗಿ ಅದು ನಿರಂತರವಾಗಿ ಹಂಗೆ ಸವಕಳಿ ಆಗ್ತಾ ಆಗ್ತಾ ಹೋದಾಗ ಆ ಮೇಲ್ಪದರಿನ ಮಣ್ಣಲ್ಲಿ ಏನಿತ್ತು ಅಷ್ಟೂ ಫಲವತ್ತತೆ ಕೊಚ್ಚಿ ಹೋಗುತ್ತೆ ಅಥವಾ ಗಾಳಿನಲ್ಲಿ ಹೋಗುತ್ತೆ, ನೀರಿನಲ್ಲಿ ಹೋಗಿ ಒಂದು ಕಡೆ ಸೇರ್ತಾ ಹೋಗುತ್ತೆ. ಆಗ ಈ ಕೃಷಿ ಮಣ್ಣೇನಿದೆ ಇದು ಪರಿಪೂರ್ಣವಾಗಿ ಬರಡಾಗ್ತಾ ಹೋಗುತ್ತೆ. ಹಾಗಾಗಿ ಇದಕ್ಕೆ ನಾವು ಯೋಚನೆ ಮಾಡಿ ಮೊದಲನೇ ಹಂತದಲ್ಲಿ ನಾವು ಈ ಮಣ್ಣನ್ನು ಹೇಗೆ ಉಳಿಸ್ಬೇಕು, ನೈಸರ್ಗಿಕವಾಗಿ ಈ ಮಣ್ಣನ್ನು ಹೇಗೆ ಪರಿವರ್ತನೆ ಮಾಡಬೇಕು, ಆಮೇಲೆ ಮಣ್ಣಿನಲ್ಲಿದ್ದಂಥ ಮೂಲ ಗುಣಗಳೇನಿದ್ದು ಆ ಮೂಲ ಗುಣಗಳನ್ನು ನಾವು ಹೇಗೆ ಮತ್ತೆ ರೀಬಿಲ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋಂಥ ಅನಿವಾರ್ಯತೆ ಇದೆ. ಆ ಕಾರಣಕ್ಕಾಗಿ ಇವತ್ತು ಮಣ್ಣಿಗೆ ಬೇಕಾದಂಥ ಏನು ಕಚ್ಚಾ ವಸ್ತುಗಳೇನಿದೆ, ಮಣ್ಣನ್ನು ಫಲವತ್ತತೆ ಮಾಡೋದಕ್ಕೆ ಬೇಕಾದಂಥ ಕಚ್ಚಾ ವಸ್ತುಗಳು, ಅದನ್ನು ನಾವಿವತ್ತು ಡೆವಲಪ್ ಮಾಡಬೇಕು. ಇವತ್ತು ಕಾಡಿನ ಮಣ್ಣು, ಕಾಡಲ್ಲಿ ಮಣ್ಣಲ್ಲಿ ಏನಾಗಿದೆ ಅಂತಂದರೆ ಸಸ್ಯ ಪ್ರಭೇದಗಳು ಸಾಕಷ್ಟು ಪ್ರಮಾಣದಲ್ಲಿ ಬೆಳೆಯುತ್ತೆ, ಅದು ಹುಟ್ಟುತ್ತೆ, ಸಾಯುತ್ತೆ. ಮತ್ತು ಮರಗಿಡಗಳ ಕಾಯಿ, ಹಣ್ಣು, ಹೂವು, ಎಲೆ, ಕಡ್ಡಿ ಇದೆಲ್ಲದೂ ಉದುರುತ್ತೆ, ಮತ್ತು ಅಲ್ಲಿ ಡಿಕಂಪೋಸ್ ಆಗಿ ಮಣ್ಣನ್ನು ಫಲವತ್ತತೆ ಮಾಡೋಂಥ ಕೆಲಸನ ಅದು ಮಾಡ್ತಾ ಹೋಗುತ್ತೆ. ಆ ಕಾರಣಕ್ಕಾಗಿ ಆ ಮಣ್ಣು ಫಲವತ್ತತೆ ಆಗಿದೆ. ಅಂಥ ಮಣ್ಣನ್ನು ನಮ್ಮ ಕೃಷಿ ಭೂಮಿಗಳಲ್ಲಿ ಹೇಗೆ ಸೃಷ್ಟಿ ಮಾಡಬಹುದು ಅನ್ನೋದ್ರ ಬಗ್ಗೆ ಮುಂದಿನ ದಿನದಲ್ಲಿ, ಮುಂದಿನ ಎಪಿಸೋಡಲ್ಲಿ ಚರ್ಚೆ ಮಾಡೋಣ. ಹಾಗಾಗಿ ಈ ಥರದ ಚರ್ಚೆ ಅವಶ್ಯಕತೆ ಇದೆಯಾ ಅಥವಾ ಇಲ್ವೋ, ಈ ಚರ್ಚೆಯಿಂದ ಏನಾದ್ರು ಉಪಯೋಗ ಆಗುತ್ತಾ ಅನ್ನೋದ್ರ ಬಗ್ಗೆ ತಾವೆಲ್ಲರೂ ಒಂದು ಅಭಿಪ್ರಾಯನ ತಿಳಿಸಿ ಮತ್ತು ಇದನ್ನು ಹೆಚ್ಚೆಚ್ಚು ಜನಕ್ಕೆ ತಲುಪಿಸೋಂಥ ವ್ಯವಸ್ಥೆನ ನೀವು ಮಾಡಿ. ಹಾಗಾಗಿ ಅದ್ರ ಜೊತೆಯಲ್ಲಿ ನೀವು ಈ ಎಪಿಸೋಡ್ ಏನಾದ್ರು ಉಪಯೋಗ ಆಗುತ್ತೆ ಅನ್ನೋದಾದರೆ ಒಂದು ಲೈಕ್ ಮಾಡಿ. ಹಾಗಾಗಿ ಲೈಕ್ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಮೊದಲನೇ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ.